ರಚನೆ: ಶ್ರೀಯುತ ವಳಕ್ಕುಂಜ ಭಟ್, ಮವ್ವಾರು. ಶೀರ್ಷಿಕೆ: ಉಜ್ಜಯಿನಿ ಶ್ರೀ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನದ ಭಕ್ತಿಗೀತೆ. ಗಾಯನದಲ್ಲಿ ಹಾಗೂ ರಾಗ ಸಂಯೋಜನೆಯಲ್ಲಿ ಶ್ರೀಮತಿ ಸುಮಂಗಲಾ ಸುರೇಶ್, ಬೆಂಗಳೂರು. ಪಿನಾಕಧರ ಹರ ಪಾರ್ವತಿ ರಮಣ ಪನ್ನಗಭೂಷಣ ಜಟಾಧರ ಮುನಿಗಣ ಸೇವಿತ ಇಂದು ಕಲಾಧರ ಆನಂದರೂಪ ಮಹೇಶ್ವರ ಭಸ್ಮ ವಿಭೂಷಿತ ನಟನ ಕಲಾಧರ ವಿಶ್ವೇಶ್ವರ ದೇವಾ ಶಶಾಂಕಶೇಖರ ಹರ ಶಿವಶಂಕರ ಈಶ್ವರ ಸದಾಶಿವ. ಉಜ್ಜಯಿನಿಯಲ್ಲಿ ನೆಲೆಸಿದ ಈಶ ಗಜಚರ್ಮಾಂಬರನು ಆರ್ಜಿತ ಪಾಪ ವಿನಾಶ ನಟೇಶ್ವರ ಭುಜಂಗಭೂಷಣನು ಆರತಿ ಸೇವೆಯು ಬಹಳ ಪ್ರಸಿದ್ಧವು ತೆರತೆರನಾಗಿಹವು. ಆರತಿಯೊಂದಿಗೆ ಭಸ್ಮಾಭಿಷೇಕವು ಭಾರೀ ದೈವಿಕವು. ರುದ್ರಾಭಿಷೇಕದ ಆರತಿ ಸುಂದರ ಸಂಧ್ಯಾರತಿ ಸೊಗಸು ವಿದಾಯ ಹೇಳುವ ಶಯನದ ಆರತಿ ಅದು ದಿನದಂತಿಮವು. ನಾಗಚಂದ್ರನ ಗುಡಿ ತೆರೆಯುವುದು ನಾಗರ ಪಂಚಮಿಗೆ. ನಾಗಶಯನನು ಇಲ್ಲಿ ಪರಶಿವ ನೀಗುವ ಕಷ್ಟಗಳ ಶರಣು ಮಹಾಕಾಳೇಶ್ವರ ಶರಣು ದಿಗಂಬರ ಶರಣು ನಟನ ಮನೋಹರ ಶರಣು ಮಹೇಶ್ವರ.